ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
JEETH media network ವಾಹಿನಿಯ ವರ್ಷ ಭವಿಷ್ಯ 2025 ಈ ಸಂಚಿಕೆಯ ಮಾಲಿಕೆಯಲ್ಲಿ ನಾನು ಈಗ ಸಿಂಹರಾಶಿ 2025 ವರ್ಷ ಭವಿಷ್ಯ ಹೇಗಿದೆ ಎನ್ನುವ ಕುತೂಹಲಕಾರಿ ಮಾಹಿತಿಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ ಈ ವರ್ಷ ಯಾವೆಲ್ಲ ಸಿಹಿ ಕಾದಿದೆ, ಏನಾದರೂ ಕಹಿ ಇದೆಯಾ, ಇದ್ದರೆ ಆ ಕಹಿಯನ್ನ ಪರಿಹಾರದ ಮುಖಾಂತರ ಹೇಗೆ ಪರಿವರ್ತನೆ ಮಾಡ್ಕೋಬಹುದು ಎನ್ನುವ ಅತಿ ಕುತೂಹಲಕಾರಿ ಸಂಗತಿಯನ್ನ ಈಗ ಒಂದೊಂದಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಸಿಂಹರಾಶಿಯವರು ಖುಷಿ ಪಡುವಂತಹ ಸಮಾಚಾರ ಏನು ಅಂತಂದ್ರೆ, 2024ಕ್ಕೆ ಕಂಪೇರ್ ಮಾಡಿದ್ರೆ 2025ರಲ್ಲಿ ಹೆಚ್ಚಿನ ಸಮೃದ್ಧಿ ಇದೆ. ನೋಡಿ, ನಾವು ಈಗ ಉದಾಹರಣಾರ್ಥವಾಗಿ ಹೇಳೋದಾದ್ರೆ, ಒಂದು ಜಮೀನಿರುತ್ತೆ. ಜಮೀನಿನಲ್ಲಿ ಆ ರೈತರು, ಕೃಷಿಕರು ಹೆಚ್ಚಿನ ಒಂದು ಶ್ರಮ ಹಾಕಿ, ಹೆಚ್ಚಿನ ಬಿಸಿಲು, ಮಳೆ, ಹೀಗೆ ಆ ಎಲ್ಲಾ ರೀತಿಯ ಸಂಕಷ್ಟಗಳನ್ನ, ನೋವನ್ನ ಅನುಭವಿಸಿ ಭೂಮಿ ತಾಯಿಯ ಸೇವೆ ಮಾಡಿದಾಗ at the end of the year ಅವರಿಗೆ ಕೈಗೆ ಏನು ಬೆಳೆ ಬರುತ್ತಲ್ಲ, ಆ ಬೆಳೆ ಬಂದಾಗ ಅವರಿಗೆ ಎಲ್ಲೋ ಈಗ ಓವರ್ ಆಗಿ ಮಳೆ ಆಗ್ಬಿಡುವಂಥದ್ದು ಅಥವಾ ತೀರಾ ಬರಗಾಲದ ಪರಿಸ್ಥಿತಿ ಬರುವಂತದ್ದು, ಈ ರೀತಿ ಆದಾಗ ಆ ರೈತನಿಗೆ ಒಂದು ಸ್ವಲ್ಪ ನೋವಾಗುತ್ತೆ. ಯಾಕೆಂದ್ರೆ ಆ ಒಂದು ಶ್ರಮವನ್ನ ಏನ್ ಹಾಕಿರ್ತಾರೆ ಅದಕ್ಕೆ ತಕ್ಕ ಪ್ರತಿಫಲ ಬರ್ಲಿಲ್ಲ ಎನ್ನುವ ಸಂಕಟ ಆಗತ್ತೆ. ಆ ರೀತಿ 2023 2024ರಲ್ಲಿ ಈ ಸನ್ನಿವೇಶ ಸಿಂಹರಾಶಿಯವರಿಗಿತ್ತು. ಯಾಕೆಂದ್ರೆ ಸಾಕಷ್ಟು ಪ್ರಯತ್ನಗಳು, ಸಾಕಷ್ಟು ಡೆಡಿಕೇಶನ್ 2023-24ರಲ್ಲಿ ಹೋಗಿದೆ. ಆದರೆ ಅದಕ್ಕೆ ತಕ್ಕ ಹಾಗೆ ರಿವಾರ್ಡ್ಸ್ಗಳು 2023-24ರಲ್ಲಿ ಬಂದಿಲ್ಲ. ಅದಕ್ಕೆ ವೇದಿಕೆ ಸಿದ್ಧವಾಗಿದ್ದು 2025ರಲ್ಲಿ ನಿಮಗೆ ಸುವರ್ಣಾವಕಾಶ, ಬಂಗಾರದಂತ ವೇದಿಕೆ ರೆಡಿಯಾಗಿದೆ. ಯಾಕೆಂದ್ರೆ 2025 2 2 5 2 0 2 5 9 ಮಂಗಳನ ಸಂಖ್ಯೆ, ಮಂಗಳನ ಆಶೀರ್ವಾದ ಸಿಂಹರಾಶಿಯವರ ಮೇಲೆ ಕಡಾಖಂಡಿತವಾಗಿ 100ಕ್ಕೆ 100ಅಲ್ಲ 1000 ಪಟ್ಟು ಇರುತ್ತೆ. ನೀವು ಈ ವರ್ಷ ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಎನ್ನುವಂತೆ ನೀವು ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಮಾಡ್ತೀರಿ. ಅದ್ಭುತವಾದಂತಹ ಹಣಕಾಸಿನ ಒಂದು ಹರಿವು ನಿಮಗಿರುತ್ತೆ. 2023-24ಕ್ಕೆ ಹೋಲಿಕೆ ಮಾಡ್ಲಿಕ್ಕಾಗಿ ಈ ವರ್ಷ ಸ್ಟ್ರೆಸ್ ಲೆವೆಲ್ ನಿಮಗೆ ಕಡಿಮೆ ಇರುತ್ತೆ. ಯಾಕೆಂದ್ರೆ 2023-24ರಲ್ಲಿ, ವಿಶೇಷವಾಗಿ 2023 ತದನಂತರ ಸೆಪ್ಟೆಂಬರ್ ನಂತರ ರಾಹು ಕೇತುವಿನ ಸ್ಥಾನ ಪಲ್ಲಟ ಆಗಿದ್ರಿಂದ ಆ ರಾಹುಕೇತು ಮೇಜರ್ ಆಗಿ ನಿಮಗೆ ಸಿಂಹ ರಾಶಿಯವರಿಗೆ ಎಫೆಕ್ಟ್ ಎಲ್ಲಿ ಕೊಡ್ತು ಅಂತಂದ್ರೆ, ಒಂದು ನಿಮಗೆ ಸ್ಟ್ರೆಸ್, ಎರಡು ಆರೋಗ್ಯ, ನಿಮ್ಮ ಆರೋಗ್ಯ ಆಗಿರ್ಬೋದು, ಮನೆಯ ಆರೋಗ್ಯದ ಸದಸ್ಯರ ಮೇಲೆ ಹೆಚ್ಚಿನ ಪ್ರಭಾವವನ್ನ ಬೀರಿ ಸ್ಟ್ರೆಸ್ ಲೆವೆಲ್ ಅಲ್ಲಿ ತಂದಿರುತ್ತೆ. ಸೊ ಇದೆಲ್ಲದ್ರಿಂದ ಬಿಡುಗಡೆ, ಮುಕ್ತಿ ಆಗತ್ತೆ. ಹಾಗಾಗಿ 2025ರಲ್ಲಿ ನೀವು ಕಡಿಮೆ ಸ್ಟ್ರೆಸ್ ತಗೋತೀರಾ, ಹಾಗೆ ಹೆಚ್ಚಿನ ಒಂದು ಗಳಿಕೆ ಲಾಭವನ್ನ ಕಾಣ್ತೀರಾ. ಅದೇ ರೀತಿ ಒಳ್ಳೆಯ ಕಂಪನಿಗಳಿಂದ ನಿಮಗೆ ಆಫರ್ ಬರುತ್ತೆ, ಸ್ಯಾಲರಿ ಇನ್ಕ್ರಿಮೆಂಟ್ ತುಂಬಾ ಗ್ರೋತ್ ಇರುತ್ತೆ, ಶಿಕ್ಷಣ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಆಹಾ ಅದ್ಭುತವಾಗಿದೆ. ಒಂದೊಂದಾಗಿ ವೀಕ್ಷಕರೇ ನಾವು ಸಿಂಹರಾಶಿಯ ಬಗ್ಗೆ ನೋಡ್ತಾ ಹೋಗ್ಲಿಕ್ಕಾಗಿ ವಿಶೇಷವಾಗಿ ಈ ಒಂದು ಹೇಳಿಕೆಯನ್ನ ಹೇಳದೆ ನಾನು ಸಿಂಹರಾಶಿಯ ಭವಿಷ್ಯವನ್ನ ಹೇಳಬಾರ್ದು. ಯಾಕೆ ಅಂತಂದ್ರೆ ಹೆಸರಲ್ಲಿ ನೋಡಿ ಸಿಂಹ ಅಂತ ಇರೋದ್ರಿಂದ ಅದು ಹೇಗೆ ಅಂತಂದ್ರೆ ಕಾಡಿನ ರಾಜ, ಕಾಡಿನ ರಾಜ ಆಗಿರೋದ್ರಿಂದ ಎಲ್ಲಾ ಪ್ರಾಣಿಗಳು ಮುಂದೆ ಬಂದು ಕೂತ್ಕೊಂಡು ಸಿಂಹನಿಗೆ ಒಂದು ಗೌರವ ಬೆಲೆಯನ್ನ ಕೊಡಬೇಕು, ಸಿಂಹ ಹೇಳಿದ ಹಾಗೆ ಆ ಕಾಡಿನ ಆಡಳಿತ ನಡಿಬೇಕು ಅಲ್ವಾ ವೀಕ್ಷಕರೇ? ಅದೇ ರೀತಿ ಈ ವರ್ಷ ಕೂಡ ಹೇಗಿರುತ್ತೆ ಅಂದ್ರೆ ನೀವು ಅದ್ಭುತವಾದಂತ ಬೆಳವಣಿಗೆ ಇರುತ್ತೆ. ನಿಮಗೆ ಲಾಭಾಧಿಪತಿ mithuna rashi ಆಗಿರುತ್ತೆ. ಹೀಗಾಗಿ ಲಾಭಾಧಿಪತಿ ಬುಧ ಹಾಗೂ ಮಿಥುನ ಸಿಂಹ ರಾಶಿಯವರಿಗೆ ನಿರೀಕ್ಷೆಗೂ ಮೀರಿದ ಹೆಚ್ಚಿನ ಲಾಭ ಕೊಡುತ್ತೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಸಿಂಹ ರಾಶಿಯವರಿಗೆ, ಈ ವರ್ಷ ಮುಗಿಯುವಷ್ಟರಲ್ಲಿ ನಾನು ಒಂದು 5, 6 ಅಥವಾ 10 ಲಕ್ಷ ರೂಪಾಯಿ ದುಡಿಯುವಂತ ಒಂದು ಟಾರ್ಗೆಟ್ ಹಾಕೊಂಡಿರ್ತೀರಿ. ನಾನು ಚಿಕ್ಕದಾಗಿ ಹೇಳ್ತಾ ಇದ್ದೀನಿ, ಒಂದು ಎಕ್ಸಾಂಪಲ್ ಅಷ್ಟೇ, ಉದಾಹರಣೆ. ಆದ್ರೆ ನಿಮಗೆ 30-40 ಲಕ್ಷ ಹಣ ಬಂದ್ಬಿಟ್ರೆ ಅದನ್ನೇ ಹೇಳೋದು. ನಿಮಗೆ ಈ ಲಾಭಾಧಿಪತಿ ಬುಧ ಹಾಗೂ ಮಿಥುನ ಸಿಂಹರಾಶಿಯವರಿಗೆ ನಾನೇನ್ ಹೇಳಿದೆ, ಇದು ನಿಮಗೆ ಹೆಚ್ಚಿನ ರೀತಿ ಲಾಭ ತಂದು ಕೊಡುತ್ತೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಮೀರಿದ ಲಾಭ. 2023-24ರಲ್ಲಿ ಏನಿತ್ತು, ನಿಮ್ಮ ಎಕ್ಸ್ಪೆಕ್ಟೇಷನ್ ಹೈ ಇತ್ತು. ಆದರೆ ರಾಹುಕೇತುವಿನ ಸಂಚಾರ, ಗ್ರಹಗಳ ಪರಿವರ್ತನೆಯಿಂದ ಅವರು ನಿಮಗೆ ಹಣಕಾಸಿನ ರೂಪದಲ್ಲಿ ಲಾಭ ಕೊಡ್ಲಿಲ್ಲ, ಸ್ಟ್ರೆಸ್ಸಿನ ಮುಖಾಂತರ, ಅಂದ್ರೆ ಒತ್ತಡ, ನಾವ್ ಏನೇ ಮಾಡಿದ್ರು success at the end of the day zero ಬರೋ ತರ ನೋಡ್ಕೋತಾ ಇದ್ರು. ಈಗ ಹಂಗಿಲ್ಲ. 2025ರಲ್ಲಿ ನಿಮಗೆ ಲಾಭಾಧಿಪತಿ ಏನ್ ಮಾಡುತ್ತೆ ಅಂತಂದ್ರೆ ನೀವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಗೇನ್ ಕೊಡುತ್ತೆ. ಇದಲ್ವಾ ಖುಷಿ, ಖುಷಿ ಪಡುವಂತ ವಿಚಾರ ವೀಕ್ಷಕರೇ. ಈಗ ನಾವು ಮುಂದಿನ ಎಲ್ಲಾ ಕ್ಷೇತ್ರಗಳನ್ನ ಬೆಳಕು ಚೆಲ್ತಾ ಹೋಗೋಣ. ಒಂದು ಶಿಕ್ಷಣ ಇರ್ಬೋದು, ವ್ಯಾಪಾರ ಇರ್ಬೋದು, ಪ್ರೀತಿ ಜೀವನ, ಫೈನಾನ್ಸ್ ಇರ್ಬೋದು, ಮನೆ, ವಾಹನ ಯೋಗ, ಸಂತಾನ ಪ್ರಾಪ್ತಿ ಎಲ್ಲ ನೋಡ್ಕೊಂಡು ಹೋಗೋಣ ಒಂದೊಂದಾಗಿ. ನಿಮಗೆ ವರ್ಷದ ಶುರುವಾತಿನಲ್ಲಿ ಒಂದು ಸ್ವಲ್ಪ ಹೆಲ್ತ್ ರಿಲೇಟೆಡ್ ಕಿರಿಕಿರಿಗಳು ಕಾಣುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ನಿಮಗೆ ಶನಿ ಒಂದ್ ಸ್ವಲ್ಪ ಕಿರಿಕಿರಿ ಕೊಡ್ತಾ ಇರುತ್ತೆ, ದೈಹಿಕವಾಗಿ ಒಂದ್ ಸ್ವಲ್ಪ ರೆಸ್ಟ್ಲೆಸ್ ಮಾಡಿಸುತ್ತೆ. ಅಂದ್ರೆ ಇವಾಗ ನೀವೇನೋ ಒಂದ್ ಸ್ವಲ್ಪ ಈ ಕೆಲಸ ಮುಗೀತು, ಇದನ್ನು ಮುಗಿಸಿ ಒಂಚೂರು ಕೂತ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಯಾವುದೋ ಒಂದು ಕೌಟುಂಬಿಕ ಕೆಲಸ ಬರ್ಬೋದು ಅಥವಾ ಕಚೇರಿಯ ಕೆಲಸ ಬರ್ಬೋದು, ಮತ್ತೆ ಓಡಾಟ, ಈ ರೀತಿಯಾಗಿ ಸ್ವಲ್ಪ ಸ್ಟ್ರೆಸ್ ಇರುತ್ತೆ. ಏನು ಚಿಂತೆ ಇಲ್ಲ, ಮಾರ್ಚ್ ಹೊತ್ತಿಗೆ ಅದೆಲ್ಲ ಸರಿ ಹೋಗುತ್ತೆ. ಇನ್ನು ಗುರುವಿನ ಸ್ಥಾನ ಪಲ್ಲಟ ಮೇಜರ್ ಟ್ರಾನ್ಸಿಷನ್ ಆಗುತ್ತೆ. ಅದು ಕೂಡ ಸಿಂಹರಾಶಿಯವರಿಗೆ ಅದೃಷ್ಟದ ಅವಕಾಶದ ಬಾಗಿಲುಗಳನ್ನೇ ತೆರೆಯುತ್ತೆ. ಜನವರಿ ಬರ್ಲಿ, ಬರ್ದಿಟ್ಕೊಳ್ಳಿ ಸಿಂಹರಾಶಿಯವರು, ಜನವರಿ 1ನೇ ತಾರೀಕು ಬರಬೇಕು.
2024 ಡಿಸೆಂಬರ್ 31 ಕಳಿಬೇಕು. ಯಾಕೆಂದ್ರೆ 4 2024ರಲ್ಲಿ ಕೊನೆಗೆ 4 ಇದೆ ರಾಹು ಸಂಖ್ಯೆ. ಆ ರಾಹು ಸಂಖ್ಯೆ ಹೊರಟೋಗ್ಬೇಕು. 2025 ಜನವರಿ 1 ಬರಬೇಕು. ಜನವರಿ 2ನೇ ತಾರೀಕಿನಿಂದ ನೋಡಿ ನಿಮ್ಮ ಮುಖದಲ್ಲಿ ಮಂದಹಾಸ, ನಿಮ್ಮ ಒಂದು ಫಿಸಿಕಲಿ ಪರಿವರ್ತನೆ, ಒಂದು ಅದ್ಭುತವಾದಂತ ಜೋಶ್ ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ ಕಂಡು ಬರುತ್ತೆ. ಧೈರ್ಯವಾಗಿ ಮುನ್ನುಗ್ಗಿ, ಎಲ್ಲ ಒಳ್ಳೇದಿದೆ. ಆದರೆ ಒಂದು ಸ್ವಲ್ಪ ಸಿಂಹರಾಶಿಯವರಿಗೆ ಈ ವರ್ಷ ಕಾನ್ಸ್ಟಿಪೇಷನ್ ಕಾಣಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಹೊಟ್ಟೆಗೆ ಸಂಬಂಧಿಸಿದಂತೆ. ಯಾಕೆ ಅಂತಂದ್ರೆ ಇದು ಯಾಕಾಗಿ ಬರುತ್ತೆ ಅನ್ನೋದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನೋಡಿ. ಏನಾಗುತ್ತೆ, 2025ರಲ್ಲಿ ಹೆಚ್ಚಿನ ಕೆಲಸದ ಅವಕಾಶಗಳು ಬರುತ್ತೆ, ಅಭಿವೃದ್ಧಿ ಆಗುತ್ತೆ. ಅವಾಗ ಏನ್ ಮಾಡ್ತೀರಾ ನೀವು, ಹೆಚ್ಚು ಹಣದ ಹರಿವಿರುತ್ತೆ, ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀವಿ, ಅದನ್ನು ಮುಗಿಸ್ಲೇಬೇಕು ಅಂತ ಹೆಚ್ಚಿನ ಹೊತ್ತು ನಾವು ಕೆಲಸದಲ್ಲಿ ತೊಡ್ಕೊಂಡಾಗ ಊಟ ತಿಂಡಿಯ ವ್ಯತ್ಯಾಸ ಆಗ್ಬೋದು. ಆದ್ರಿಂದ ಸಿಂಹರಾಶಿಯವರು 2025ರಲ್ಲಿ ವಿಶೇಷವಾಗಿ ಊಟ ತಿಂಡಿಯ ಬಗ್ಗೆ ಹೆಚ್ಚಿನ ಕಾಳಜಿ ಕೊಡಿ. ಸರಿಯಾದ ಸಮಯಕ್ಕೆ ಊಟ ತಿಂಡಿ ನಿದ್ದೆಯನ್ನ ಮಾಡೋದ್ರಿಂದ 2025ರಲ್ಲಿ ನಿಮ್ಮ ಆಹಾರ ಪದ್ಧತಿ ಎಲ್ಲ ಸರಿ ಹೋಗುತ್ತೆ. ಅದೇ ರೀತಿ ಒಂದು 5 ನಿಮಿಷ ಟೈಮ್ ತಗೊಂಡು ಮರೀದೇನೆ ಬೆಳಗ್ಗೆ ಒಂದು ಧ್ಯಾನ. ಸಾಮಾನ್ಯವಾಗಿ ನೀವು ಯಾವ ದೈವವನ್ನ ಯಾವ ದೇವರನ್ನ ನಂಬ್ತೀರಿ, ಮನಸ್ಸಲ್ಲಿ 108 ಸಾರಿ ನೋಡಿ, ನಾನು ಹೇಳ್ತೀನಿ ಎಕ್ಸಾಂಪಲ್, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಾಡೋದಿದ್ರೆ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಹೀಗೆ ಮನಸ್ಸಲ್ಲಿ ಕೂತ್ಕೊಂಡು ಪದ್ಮಾಸನ ಹಾಕೊಂಡು ಪ್ರಾರ್ಥನೆ ಮಾಡಿ ಮನಸ್ಸಲ್ಲಿ. ಅಥವಾ ಓಂ ನಮ ಶಿವಾಯ ಮಾಡ್ತೀರಾ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಮಾಡಿ ನಿಮ್ಮ ಇಷ್ಟದ ದೇವರನ್ನ ಪ್ರಾರ್ಥನೆ ಮಾಡಿ. ಇದು ಕೂಡ ಹೆಚ್ಚಿನ ಬಲ ಕೊಡುತ್ತೆ ನಿಮಗೆ. ಇನ್ನ ಶಿಕ್ಷಣಕ್ಕೆ ನೋಡೋದಾಗ್ಲಿ ಸಿಂಹರಾಶಿಯವರಿಗೆ ಅದ್ಭುತ, ಪರಮಾದ್ಭುತ. ಯಾಕೆಂದ್ರೆ ಈ ವರ್ಷ ನೀವು PhD, masters, high grade education, ತುಂಬಾ ಉನ್ನತ ಮಟ್ಟದ ಎಜುಕೇಶನ್ ಮಾಡೋದಕ್ಕೆ ಹೇಳಿ ಮಾಡಿಸಿದಂತ ವರ್ಷ. 2024ಕ್ಕೆ ಅಡ್ಡಗಾಲ ಹಾಕಿತ್ತು ನಿಮಗೆ, ಎಜುಕೇಶನ್ ತೊಂದರೆ ಕೊಟ್ಟಿತ್ತು. ಈ ವರ್ಷ ಅದ್ಭುತವಾಗಿದೆ. ಅದ್ಭುತ ಅಂದ್ರೆ ಪರಮಾದ್ಭುತ. ನೀವು ಧೈರ್ಯದಿಂದ ಮುನ್ನುಗ್ಗಿ ಸಿಂಹರಾಶಿಯವರಿಗೆ ಶಿಕ್ಷಣದಲ್ಲಿ ಒಂದು ವಂಡರ್ಫುಲ್ ಇದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಹಣಕಾಸಿನ ವಿಚಾರಗಳು ಬಂದಾಗ ಆಗ್ಲೇ ನಾನು ಹೇಳ್ಬಿಟ್ಟಿದ್ದೀನಿ, ಅದ್ಭುತವಾಗಿರುತ್ತೆ. ಆನೆ ನಡೆದಿದ್ದ ದಾರಿ, ಧೈರ್ಯವಾಗಿ ಮುನ್ನುಗ್ಗಿ. ಅದೇ ರೀತಿ ನಿಮಗೆ ಇಲ್ಲಿ ಒಂದು ಹಣಕಾಸಿನ ಎಚ್ಚರಿಕೆಯನ್ನ ಏನ್ ಕೊಡೋದು ಅಂತಂದ್ರೆ, 2025ರಲ್ಲಿ ಸಿಂಹರಾಶಿಯವರಿಗೆ ಹೆಚ್ಚಿನ ಹಣ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೈಂಡ್ ಡೈವರ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹೆಚ್ಚಿನ ಟೂರ್ಗಳಿಗೆ ಹೋಗೋಣ ಅಥವಾ ಲ್ಯಾವಿಶ್ ಲೈಫ್ ಅನ್ನ ನಾವು ಇನ್ನೊಂಚೂರು ಲೀಡ್ ಮಾಡೋಣ ಅನ್ನುವಂತಹ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಹಣ ಖರ್ಚು ಮಾಡ್ಬಿಡ್ತೀರಾ. ಅದನ್ನೊಂದು ನೋಡ್ಕೊಳ್ಳಿ, ಅದನ್ನೊಂದು ನೀವು ನಿಭಾಯಿಸಿದ್ರೆ ಅದ್ಭುತವಾಗಿರುತ್ತೆ. ಇನ್ನ ವೃತ್ತಿ ಜೀವನವು ಕೂಡ ನಿಮಗೆ ಅದ್ಭುತವಾಗಿದೆ. ವೃತ್ತಿ ಜೀವನದಲ್ಲಿ ಹಿಂದೆ ನೋಡೋದ್ ಬೇಡ, ವ್ಯಾಪಾರ ವ್ಯವಹಾರ ಎಲ್ಲಾನು ಚೆನ್ನಾಗಿರುತ್ತೆ ನಿಮಗೆ. ಇನ್ನ ಕೌಟುಂಬಿಕ ಜೀವನ ಮತ್ತು ಪ್ರೇಮ ಜೀವನವನ್ನ ನೋಡೋದಾಗ್ಲಿ, ರಿಲೇಶನ್ಶಿಪ್ ಅಲ್ಲಿ ಯಾರು ಪ್ರೀತಿಯಲ್ಲಿ ಇರ್ತೀರಿ, ಯಾರು ಲವ್ ಮಾಡ್ತಾ ಇರ್ತೀರಿ ಅಂತವರಿಗೆ ನಿಮಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ 2025 ಏಪ್ರಿಲ್ ಮೇ ತಿಂಗಳಲ್ಲಿ ನಿಮ್ಮ ನಡುವೆ ಒಬ್ಬ ಅನಾಮಿಕ ವ್ಯಕ್ತಿಯ ಆಗಮನದಿಂದ ನಿಮ್ಮ ಸಂಬಂಧದಲ್ಲಿ ಬಿರುಕು ಅಂತ ತೋರಿಸ್ತಾ ಇದೆ. ಅದನ್ನೊಂದು ಜಾಗೃತಿಯಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಅದನ್ನ ಬಿಟ್ರೆ ಪ್ರೇಮ ಒಂದು ಲವ್ ಲೈಫ್ ಅಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಇನ್ನ ವೈವಾಹಿಕ ಜೀವನದಲ್ಲಿ ನಿಮಗೆ ಅದ್ಭುತವಾಗಿದೆ. ರಾಹು ಕೇತುವಿನ ಪ್ರಭಾವ ಮೇ ತಿಂಗಳಲ್ಲಿ 7ನೇ ಮನೆಯ ಮೇಲೆ ಸಂಚಾರ ಪ್ರಾರಂಭ ಆಗುತ್ತೆ. ಇದು ಒಂದ್ ಸ್ವಲ್ಪ ನಿಮಗೆ ಕಾನ್ಫ್ಲಿಕ್ಟ್ ಉಂಟು ಮಾಡುತ್ತೆ. ಏಪ್ರಿಲ್ ಮೇ ತಿಂಗಳು ಒಂದು ಜಾಗ್ರತೆ ದಾಂಪತ್ಯ ಜೀವನದಲ್ಲಿ. ಮಾತಿಗೆ ಮಾತು ಏನು ಇರಲ್ಲ ಅಲ್ಲಿ, ಸುಮ್ನೆ ಅದು ಝೀರೋ, ಅದು ಹಂಗಾಯ್ತು ಇದು ಹಿಂಗಾಯ್ತು, ಜಗಳ ಸ್ಟಾರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಏಪ್ರಿಲ್ ಮೇ ತಿಂಗಳಲ್ಲಿ ಸಿಂಹರಾಶಿಯ ದಂಪತಿಗಳು ಒಂದ್ ಸ್ವಲ್ಪ ಹುಷಾರಾಗಿರಿ, ತುಂಬಾ ಅಂದ್ರೆ ತುಂಬಾ ಜಾಗೃತಿ ತಗೊಳ್ಳಿ. ಅದೇ ರೀತಿ ಸಿಂಹರಾಶಿಯವರು ಭೂಮಿ, ವಾಹನ, ಹೊಸ ಮನೆ ಇಂಥದ್ದನ್ನ ಖರೀದಿ ಮಾಡೋದಕ್ಕೆ ಇಷ್ಟಪಟ್ರೆ ಈ ವರ್ಷ 2025ರಲ್ಲಿ ತುಂಬಾ ಜಾಗ್ರತೆ. ಯಾಕೆ ಅಂತಂದ್ರೆ ಮೋಸ ಮಾಡುವಂತಹ ಸಾಧ್ಯತೆ ಇರುತ್ತೆ. ಜನರು ನಿಮಗೆ ಇದು ಈ ಸೈಟ್ ಕೊಂಡ್ಕೊಳ್ಳಿ ಅಂತಾರೆ, ಆ ಸೈಟ್ 10 ಜನರ ಹೆಸರಲ್ಲಿ ರಿಜಿಸ್ಟರ್ ಆಗಿರಬಹುದು. ಈ ಒಂದು ವಾಹನ ಕೊಂಡ್ಕೊಳ್ಳಕ್ ಹೋಗ್ತೀರಿ, ಸೆಕೆಂಡ್ ಹ್ಯಾಂಡ್ ವಾಹನ ಚೆನ್ನಾಗಿದೆಯಲ್ಲ ನೋಡೋದಕ್ಕೆ, ಆದ್ರೂ ಔಟ್ಫಿಟ್ ಚೆನ್ನಾಗಿದೆ, ಲುಕ್ ಅಂಡ್ ಫೀಲ್ ಚೆನ್ನಾಗಿದೆ ಅಂತ ನೀವು ಪರ್ಚೇಸ್ ಮಾಡ್ಬಿಡ್ತೀರಿ. ಆದ್ರೆ ಒಳಗಡೆ ಅದಕ್ಕೆ ನೋಡಿದ್ರೆ ಇಂಜನ್ನೇ ಸರಿ ಇರಲ್ಲ, ಅದನ್ನ ಹೊಸದಾಗಿ ರಿಪೇರಿ ಮಾಡಿಸೋದಕ್ಕೆ ನೀವು ಹೊಸ ವಾಹನನೇ ಕೊಂಡ್ಕೋಬಹುದು. ಈ ರೀತಿಯಾಗಿ ಮೋಸ ಮಾಡುವಂತಹ ಸಾಧ್ಯತೆ ಇರುತ್ತೆ. ಹುಷಾರಾಗಿ ಜಾಗೃತಿಯಾಗಿರಿ ವೀಕ್ಷಕರೇ. ಹಾಗೆ 2025ರಲ್ಲಿ ಸಿಂಹ ರಾಶಿಯವರಿಗೆ ಕೆಲವೊಂದು ಪರಿಹಾರಗಳನ್ನು ಹೇಳ್ಕೊಡ್ತೀನಿ. ಈ ವರ್ಷ ನಿಮಗೆ ಈ ಅರ್ಧಾಷ್ಟಮ ಶನಿಯ ಫೇಸ್ ಮಾಡುವಂತಹ ಸಂದರ್ಭ ಎದುರಾಗುತ್ತೆ. ಈ ಅರ್ಧಾಷ್ಟಮ ಶನಿ ಏನು ಅಂತಂದ್ರೆ ನಿಮಗೆ ಕೆಲಸದಲ್ಲಿ ಅಡೆತಡೆಗಳು, ವಿಘ್ನಗಳು, ಹಾಗೆ ಲೇಸಿನೆಸ್, ಸೋಮಾರಿತನವನ್ನ ಎದುರಿಗೆ ತಂದಿಟ್ಟು ಒಂದು ಕೆಲಸದಿಂದ ಡಿವಿಯೇಷನ್ ಮಾಡುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ನೀವು ಮೀರಿ ನಿಲ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಅರ್ಧಾಷ್ಟಮ ಶನಿಯ ಪ್ರಭಾವವನ್ನ ಮೀರಿ ನಿಲ್ಬೇಕು ಅಂದ್ರೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೆ ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ. ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಗ್ರಂಥಿಕೆ ಅಂಗಡಿಯಲ್ಲಿ ಸ್ವಲ್ಪ ಚಿಕ್ಕ ಡಬ್ಬಿ ಸಿಂಧೂರದ ಪುಡಿ ಅಂತ ಸಿಗುತ್ತೆ. ಆ ಸಿಂಧೂರದ ಪುಡಿಯನ್ನ ಆಂಜನೇಯನ ಮೈಗೆಲ್ಲ ಲೇಪಿಸ್ತಾರೆ. ನೀವೇನ್ ಮಾಡಿ ಅಂದ್ರೆ ಆ ಸಿಂಧೂರದ ಪುಡಿಯನ್ನ ತೆಗೆದುಕೊಂಡು ಹೋಗಿ ಆಂಜನೇಯನ ಎಡಗಾಲಿಗೆ ಅದನ್ನ ಲೇಪಿಸ್ಬೇಕು. ಆಂಜನೇಯ ಶತ್ರುಗಳನ್ನ ತನ್ನ ಎಡಗಾಲಿನಿಂದ ತುಳಿಯುವಂತದ್ದು. ಹಾಗಾಗಿ ನಿಮಗೂ ಕೂಡ ಆ ಅರ್ಧಾಷ್ಟಮ ಶನಿಯ ಪ್ರಭಾವ ಏನಿದೆ ಅದು ನಿಮಗೆ ಶತ್ರು. ಆ ಶತ್ರುವನ್ನ ಆಂಜನೇಯನ ಎಡಗಾಲಿನಿಂದ ತುಳಿಸ್ಬೇಕು ಅಂತಂದ್ರೆ ಆಂಜನೇಯನ ಎಡಗಾಲಿಗೆ ಸಿಂಧೂರದ ಪುಡಿಯನ್ನ ಲೇಪಿಸಿ ಅದರಲ್ಲಿ ಅರ್ಧ ವಾಪಸ್ ಇಸ್ಕೊಂಡ್ಬಂದು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಪ್ರತಿ ದಿನ ಸ್ಕೂಲ್ಗೆ, ಕಾಲೇಜ್ಗೆ, ಆಫೀಸ್ಗೆ, ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಆ ಸಿಂಧೂರದ ಪುಡಿಯನ್ನ ನಿಮ್ಮ ಹೆಬ್ಬೆರಳಿನಿಂದ ಹಣೆಗೆ ಉದ್ದಕ್ಕೆ ಲೇಪನ ಮಾಡ್ಕೊಂಡು ನೀವು ಮನೆಯಿಂದ ಹೊರಡಿ. ಅವತ್ತು ನಿಮ್ಮನ್ನ ಯಾರು ಟಚ್ ಮಾಡಲ್ಲ, ನೀವು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ. ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಪ್ರತಿದಿನ ಸಿಂಹರಾಶಿಯವರು ಹನುಮಾನ್ ಚಾಲೀಸ ಹೇಳುವಂತಹ ರೂಢಿಯನ್ನ ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸ ನಿಮ್ಮ ಲೈಫ್ ಸ್ಟೈಲಿನ ಒಂದು ಭಾಗವಾಗಿರ್ಲಿ. ಹನುಮಾನ್ ಚಾಲೀಸ ಹೇಳದೆ ಮನೆ ಹೊರಗಡೆ ಹೆಜ್ಜೆ ಇಡಬೇಡಿ. ಹನುಮಾನ್ ಚಾಲೀಸ ಹೇಳ್ಬಿಟ್ಟು ಕೇಳ್ಬಿಟ್ಟು ಮನೆಯಿಂದ ಹೊರಗಡೆ ಹೊರಡಿ. ಹೇಳೋದಕ್ಕಾಗ್ಲಿಲ್ಲ ಅಂದ್ರೆ ಕೇಳೋದಕ್ಕೆ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಹನುಮಾನ್ ಚಾಲೀಸ JEETH MEDIA ಅಂತ ಸರ್ಚ್ ಮಾಡಿ ನಿಮಗ್ ಸಿಗುತ್ತೆ. ಇಷ್ಟು ಮಾಡ್ಕೊಳ್ಳಿ. ಇನ್ನ ಹಣಕಾಸು ಈ ವರ್ಷ ನಿಮಗೆ ಯಥೇಚ್ಛವಾಗಿ ಬರುತ್ತೆ. ಅದು ಇನ್ನೂ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕೊನೆಯದಾಗಿ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಸಿಂಹರಾಶಿಯವರು ಏನ್ ಮಾಡ್ಬೇಕು ಅಂತಂದ್ರೆ ಈ ವರ್ಷ ಪ್ರತಿ ಬುಧವಾರ ಒಂದು ಸ್ವಲ್ಪ ಜೀರಿಗೆಯನ್ನ ತಗೊಳ್ಳಿ. ಇಷ್ಟೇ ಇಷ್ಟು ಜೀರಿಗೆ ಸ್ನಾನಗಳನ್ನ ಪೂಜಾದಿಗಳನ್ನ ಮಾಡಿದ ನಂತರ ಈ ಕೆಳ ತುಟಿಯನ್ನ ಮುಂದೆ ಮಾಡಿ ಜೀರಿಗೆಯನ್ನ ಒಳಗಡೆ ಹಾಕೊಳ್ಳಿ. ಹಾಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಪದ್ಮಾಸನದಲ್ಲಿ ಚೇರ್ ಮೇಲೆ ಕೂತ್ಕೋಬಹುದು, ನೀವು ಸೋಫಾ ಮೇಲೆ ಕೂತ್ಕೋಬಹುದು, ನೆಲ ಆದ್ರೆ ಮ್ಯಾಟ್ ಹಾಕೊಂಡು ಕೂತ್ಕೋಬಹುದು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪದ್ಮಾಸನದಲ್ಲಿ ಕೂತ್ಕೊಂಡ್ಬಿಟ್ಟು ಓಂ ರಂ ರಾಹವೇ ನಮಃ ಮಂತ್ರವನ್ನ ಮನಸ್ಸಿನಲ್ಲಿ 108 ಬಾರಿ ಪಠಣೆ ಮಾಡೋದ್ರಿಂದ ಆಕಸ್ಮಿಕ ಧನಲಾಭ, ಧನ ಪ್ರಾಪ್ತಿ, ಯಾವಾಗ್ಲೂ ಜೇಬಲ್ಲಿ ಹಣದ ಕಂತೆ ಕಂತೆ ತುಂಬಿರುತ್ತೆ. ನೀವು 2025ರಲ್ಲಿ ನನಗೆ ದುಡ್ಡಿನ ಕೊರತೆ ಆಯ್ತು ಅನ್ನೋ ಮಾತೇ ಇಲ್ಲ, ಹಿಂದೆ ತಿರುಗೇ ನೋಡೋದಿಲ್ಲ ಅಂತ ಎರಡು ಅದ್ಭುತ ಉಪಾಯಗಳನ್ನ ಕೊಟ್ಟಿದ್ದೀನಿ. ಸಿಂಹರಾಶಿಯವರಿಗೆ ಈ ವರ್ಷ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಲಿ, ನಿಮ್ಮ ಕನಸೆಲ್ಲ ಈಡೇರ್ಲಿ, ನಿಮ್ಮ ಕೌಟುಂಬಿಕ ಸದಸ್ಯರೆಲ್ಲ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ಅದ್ಭುತ ರಾಶಿಯ ಭವಿಷ್ಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಬರ್ತೀನಿ. ನಿಮ್ಮ ಪ್ರೀತಿಯ sudhindra deshpande ಗುರುಜಿ. ನಿಮಗೆಲ್ಲ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.